ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ರಾಮನ ಸೇನೆಯಲ್ಲಿ ಲಕ್ಷ್ಮಣನು ಇಂದ್ರಜಿತುವನ್ನು ಸಂಹಾರ ಮಾಡಿ ರಾವಣನ ಬಲಗೈಯನ್ನೇ ಮುರಿದನು ಎಂಬ ಆನಂದದಿಂದ ರಾಮನಿಂದ ಹಿಡಿದು ಎಲ್ಲರೂ ಕೂಡ ಅದನ್ನು ಸಂಭ್ರಮಿಸುತ್ತಾ ಲಕ್ಷ್ಮಣನಿಗೆ ಯೋಗ್ಯ ಚಿಕಿತ್ಸೆಯನ್ನು ಮಾಡಿ ಆತನು ಸುಧಾರಿಸಿಕೊಳ್ಳುತ್ತಿರುವಾಗಲೇ ಇತ್ತ ರಾವಣನ ಪಾಳೆಯದಲ್ಲಿ ಇಂದ್ರಜಿತುವಿನ ಮರಣ ಅತ್ಯಂತ ಘೋರವಾದಂತಹ ಸುದ್ದಿಯಾಗಿದೆ. ಇನ್ನೇನು ಲಂಕೆಯು ಲಂಕೆಯ ಕಥೆ ಮುಗಿದೇ ಹೋಯಿತು ಎನ್ನುವಂತಹ ಪರಿಸ್ಥಿತಿ. ರಾವಣನ ಮಂತ್ರಿಗಳು ಇಂದ್ರಜಿತುವು ಹತನಾದನೆಂಬ ವಾರ್ತೆಯನ್ನು ಕೇಳಿ ಅದರ ನಿಜಾಂಶವನ್ನು ತಿಳಿದುಕೊಂಡು ಆ ಬಳಿಕ ರಾವಣನಿಗೆ ವ್ಯಥೆಯಿಂದ ಅರುಹಿದರು. ಮಹಾರಾಜ, ಮಹಾಕಾಂತಿವಂತನಾದ ನಿನ್ನ ಪುತ್ರನು ವಿಭೀಷಣನ ಸಹಾಯದಿಂದ ನಾವು ನೋಡುತ್ತಿದ್ದಂತೆಯೇ ಲಕ್ಷ್ಮಣನಿಂದ ಹತನಾದನು. ಯುದ್ಧಗಳಲ್ಲಿ ಪರಾಜಯವನ್ನೇ ಹೊಂದದ ಶೂರನು ಶೂರನೊಡನೆ ಕಲೆತನು. ದೇವೇಂದ್ರನನ್ನು ಜಯಿಸಿದವನಾದ ಶೂರನಾದ ನಿನ್ನ ಪುತ್ರನು ಲಕ್ಷ್ಮಣನಿಂದ ಹತನಾದನು. ಬಾಣಗಳಿಂದ ಲಕ್ಷ್ಮಣನನ್ನು ಬಹಳವಾಗಿ ಪೀಡಿಸಿದ ಬಳಿಕವೇ ಆತನು ಉತ್ತಮ ಲೋಕಗಳಿಗೆ ತೆರಳಿದನು. ಯುದ್ಧದಲ್ಲಿ ಮಗನಾದ ಇಂದ್ರಜಿತ್ತಿನ ಭೀಕರವಾದ ವಧೆಯ ಕಠೋರ ವಾರ್ತೆಯನ್ನು ಕೇಳಿ ರಾವಣನು ದೊಡ್ಡ ಮೂರ್ಛೆಯನ್ನು ತಾಳಿದನು. ರಾಕ್ಷಸ ಶ್ರೇಷ್ಠನಾದ ರಾಜನು ಬಹಳ ಕಾಲದ ಮೇಲೆ ಎಚ್ಚೆತ್ತು ಪುತ್ರಶೋಕದಿಂದ ಪೀಡಿತನಾಗಿ ಮನಸ್ಸು ಕಲಕಿ ದೈನ್ಯದಿಂದ ವಿಲಪಿಸಿದನು. ಆ ರಾಕ್ಷಸ ಸೈನ್ಯದ ಮುಖಂಡನೇ, ಆ ನನ್ನ ಮಗುವೇ, ಮಹಾರಥ, ಇಂದ್ರನನ್ನು ಜಯಿಸಿ ಈಗ ಹೇಗೆ ಲಕ್ಷ್ಮಣನಿಗೆ ವಶನಾದೆ? ನೀನು ಕುಪಿತನಾದರೆ ಬಾಣಗಳಿಂದ ಕಾಲಪುರುಷನನ್ನು ಯಮನನ್ನು ಸೀಳುವವನಲ್ಲವೇ? ಮಂದರಗಿರಿಯ ಶಿಖರಗಳನ್ನು ಭೇದಿಸುವವನಲ್ಲವೇ? ಇನ್ನು ಲಕ್ಷ್ಮಣನನ್ನು ಯುದ್ಧದಲ್ಲಿ ಭೇದಿಸುವುದು ಯಾವ ಮಾತು? ಮಹಾಬಾಹುವೇ, ನೀನೀಗ ಕಾಲಧರ್ಮದೊಡನೆ ಸೇರಿಕೊಂಡೆಯಾದ್ದರಿಂದ ಯಮರಾಜನು ನನಗೀಗ ಬಹಳ ಪ್ರಿಯನಾದನು. ಸಮಸ್ತ ದೇವತೆಗಳ ಸಮೂಹಗಳಲ್ಲಿ ಕೂಡ ಉತ್ತಮ ಯೋಧರಿಗೆ ಇದೇ ಮಾರ್ಗ. ಒಡೆಯನಿಗಾಗಿ ಯಾವಾತನು ಕೊಲ್ಲಲ್ಪಡುತ್ತಾನೆಯೋ ಆ ಪುರುಷನು ಸ್ವರ್ಗವನ್ನು ಸೇರುವನು. ಈಗ ಎಲ್ಲ ದೇವಗಣಗಳು, ದಿಕ್ಪಾಲಕರು, ಋಷಿಗಳು ಇಂದ್ರಜಿತುವು ಮಡಿದನೆಂದು ಕೇಳಿ ನಿರ್ಭಯವಾಗಿ ಸುಖವಾಗಿ ನಿದ್ರಿಸುವರು. ಸಂಪೂರ್ಣ ಮೂರು ಲೋಕಗಳು ಕಾನನಗಳ ಸಹಿತ ಭೂಮಿಯು ಇಂದ್ರಜಿತು ಒಬ್ಬನಿಲ್ಲದೆ ಶೂನ್ಯವಾಗಿರುವಂತೆ ನನಗೆ ಕಂಡುಬರುತ್ತದೆ. ಬೆಟ್ಟದ ಗುಹೆಗಳಲ್ಲಿ ಹೆಣ್ಣಾನೆಗಳ ಧ್ವನಿಯಂತೆ ಈಗ ಅಂತಃಪುರದಲ್ಲಿ ರಾಕ್ಷಸ ಸ್ತ್ರೀಯರ ರೋದನವು ಕೇಳಿಬರುವುದು. ಶತ್ರುಮರ್ದನನೇ, ಯೌವರಾಜ ಪದವಿಯನ್ನು, ಲಂಕೆಯನ್ನು, ರಾಕ್ಷಸರನ್ನು, ನಿನ್ನ ತಾಯಿಯನ್ನು, ನನ್ನನ್ನು, ನಿನ್ನ ಪತ್ನಿಯನ್ನು, ನಮ್ಮನ್ನು ಎಲ್ಲರನ್ನೂ ತೊರೆದು ಎಲ್ಲಿಗೆ ಹೋದೆ? ವೀರ, ನೀನು ಯಮಲೋಕಕ್ಕೆ ಹೋದ ಬಳಿಕ ಪ್ರೇತ ಕಾರ್ಯಗಳನ್ನು, ಅಂದರೆ ನಾನು ರಾವಣನು ಯಮಲೋಕಕ್ಕೆ ಹೋದ ಬಳಿಕ ಪ್ರೇತ ಕಾರ್ಯಗಳನ್ನು ನೀನು ಅಂದರೆ ಇಂದ್ರಜಿತುವು ಮಾಡಬೇಕಾಗಿತ್ತು.
ಕೆಲಸಗಳನ್ನು ತಲೆಕೆಳಗು ಮಾಡಿಬಿಟ್ಟೆ. ಸುಗ್ರೀವನು ರಾಮಲಕ್ಷ್ಮಣರು ಬದುಕಿರುವಾಗ ನನ್ನ ಮುಳ್ಳನ್ನು ಕೀಳದೆ ನಮ್ಮನ್ನು ಬಿಟ್ಟು ನೀನು ಎಲ್ಲಿಗೆ ಹೋದೆ? ಇದೇ ಮೊದಲಾಗಿ ವಿಲಪಿಸಿ ಆರ್ತನಾದ ರಾಕ್ಷಸರಾಜ ರಾವಣನಿಗೆ ಪುತ್ರ ವ್ಯಸನದಿಂದ ತೀವ್ರವಾದ ಕೋಪವೂ ಹುಟ್ಟಿತು. ಬೇಸಿಗೆಯಲ್ಲಿ ಸೂರ್ಯನನ್ನು ಆತನ ಕಿರಣಗಳು ಮತ್ತಷ್ಟು ಉರಿಸುವಂತೆ ಸ್ವಭಾವತಃ ಕೋಪಿಷ್ಠನಾದ ಈತನನ್ನು ಪುತ್ರ ಮರಣದ ವ್ಯಥೆಯು ಉರಿಸು ಉರಿಯುತ್ತಿರುವುದನ್ನು ಮತ್ತಷ್ಟು ಉರಿಸಿತು. ಪ್ರಳಯ ಕಾಲದಲ್ಲಿ ಸಮುದ್ರದಲ್ಲಿ ನೆಗಳುಗಳು ಅಂದರೆ ಮೊಸಳೆಗಳು ದೊಡ್ಡ ಅಲೆಗಳು ಮಿಳಿತವಾಗುವಂತೆ ರಾವಣನ ಹಣೆಯಲ್ಲಿ ಹುಬ್ಬುಗಳು ಸೇರಿಕೊಂಡು ಆತನು ಹುಬ್ಬು ಗಂಟಿಕ್ಕಿ ಕಂಗೊಳಿಸುತ್ತಿದ್ದನು. ಕೋಪದಿಂದ ಆಕಳಿಸುವಾಗ ಆತನ ಬಾಯಿಯಿಂದ ಹೊಗೆ ಸಹಿತ ಅಗ್ನಿಯು ಉರಿಯುತ್ತಾ ವೃತ್ರಾಸುರನ ಬಾಯಿಂದ ಬರುತ್ತಿದ್ದಂತೆ ಹೊರಬಂದಿತು. ಪುತ್ರ ವಧೆಯಿಂದ ಸಂಕಟಪಡುತ್ತಾ ಕೋಪವಶನಾದ ಶೂರನಾದ ಆ ರಾವಣನು ಮನಸ್ಸಿನಲ್ಲಿ ಆಲೋಚಿಸಿ ಸೀತೆಯನ್ನು ಕೊಂದು ಬಿಡಲು ಸಂಕಲ್ಪಿಸಿದನು. ಸ್ವಭಾವತಃ ಕೆಂಪಾದ ರಾವಣನ ಕಣ್ಣುಗಳು ಕೋಪಾಗ್ನಿಯಿಂದ ಮತ್ತಷ್ಟು ಕೆಂಪಾಗಿ ಭಯಂಕರವಾಗಿ ಹೊಳೆಯಲು ಆರಂಭಿಸಿದವು. ಸ್ವಭಾವತಃ ಭಯಂಕರವಾದ ಅವನ ರೂಪವು ಕೋಪಾಗ್ನಿಯಿಂದ ಮೈಮರೆತು ಕುಪಿತನಾದ ರುದ್ರನ ರೂಪದಂತೆ ಸಹಿಸಲಾಗದುದಾಯಿತು. ಉರಿಯುತ್ತಿರುವ ದೀಪಗಳ ಜ್ವಾಲೆಯಿಂದ ಕೂಡಿದ ಎಣ್ಣೆಯ ತೊಟ್ಟುಗಳು ಬೀಳುವಂತೆ ಕುಪಿತನಾದ ಅವನ ಕಣ್ಣುಗಳಿಂದ ರಕ್ತದ ತೊಟ್ಟುಗಳು ಬಿದ್ದವು. ದಾನವರು ತಿರುಗಿಸುತ್ತಿರುವ ದೊಡ್ಡ ಯಂತ್ರದ ಧ್ವನಿಯಂತೆ ಅವನ ಹಲ್ಲುಗಳನ್ನು ಕಡಿಯುತ್ತಿರುವ ಧ್ವನಿಯು ಕೇಳಿಬರುತ್ತಿತ್ತು. ಕಾಲಾಗ್ನಿಯಂತೆ ಬಹುಕೋಪಗೊಂಡು ಯಾವ ಯಾವ ಕಡೆಗೆ ತಿರುಗಿ ನೋಡುತ್ತಿದ್ದನೋ ಆ ಆ ಕಡೆಯಲ್ಲಿದ್ದ ರಾಕ್ಷಸರು ಭಯದಿಂದ ನಡುಗುತ್ತಾ ಅವಿತುಕೊಳ್ಳುತ್ತಿದ್ದರು. ಚರಾಚರ ಪ್ರಪಂಚಕ್ಕೆಲ್ಲ ಪ್ರಪಂಚವನ್ನೆಲ್ಲ ನುಂಗಬೇಕೆಂದು ಕುಪಿತನಾದ ಯಮದಂತೆ ಯಮನಂತೆ ಎಲ್ಲ ದಿಕ್ಕುಗಳನ್ನು ನೋಡುತ್ತಿದ್ದ ಅವನ ಸಮೀಪಕ್ಕೆ ರಾಕ್ಷಸರು ಸುಳಿಯಲಿಲ್ಲ. ಅತ್ಯಂತವಾಗಿ ಕೋಪಗೊಂಡಿದ್ದ ರಾಕ್ಷಸರಾಜ ರಾವಣನು ಆಗ ರಾಕ್ಷಸರ ಮಧ್ಯದಲ್ಲಿ ಅವರನ್ನೆಲ್ಲ ಯುದ್ಧದಲ್ಲಿ ನಿಲ್ಲಿಸಬೇಕೆಂದು ಹೀಗೆಂದನು. ನಾನು ಎಷ್ಟೋ ಸಾವಿರ ವರ್ಷಗಳು ಆಚರಿಸಲಾಗದ ತಪಸ್ಸನ್ನು ಗೈದು ಅನೇಕ ಸಂದರ್ಭಗಳಲ್ಲಿ ಬ್ರಹ್ಮನನ್ನು ಸಂತೋಷಪಡಿಸಿರುವೆನು. ಆ ತಪಸ್ಸಿನ ಫಲದಿಂದಲೂ ಬ್ರಹ್ಮನ ಅನುಗ್ರಹದಿಂದಲೂ ಅಸುರರಿಂದಲೂ ದೇವತೆಗಳಿಂದಲೂ ನನಗೆ ಎಂದೆಂದಿಗೂ ಭಯವಿಲ್ಲ. ಬ್ರಹ್ಮನು ಕೊಟ್ಟಿರುವ ಸೂರ್ಯ ಸದೃಶವಾದ ಕಾಂತಿಯುಳ್ಳ ಕವಚವು ದೇವಾಸುರರ ಯುದ್ಧಗಳಲ್ಲಿ ವಜ್ರಾಯುಧದಿಂದಲೂ ಶಕ್ತ್ಯಾಯುಧಗಳಿಂದಲೂ ಭಿನ್ನವಾಗಿಲ್ಲ. ಅದನ್ನು ತೊಟ್ಟು ರಥದಲ್ಲಿ ಕುಳಿತು ನಾನೀಗ ಸ್ವರ್ಗ ಯುದ್ಧಕ್ಕೆ ನಿಂತರೆ ನನ್ನೆದುರಿಗೆ ಯಾವನು ಅವನು ಸಾಕ್ಷಾತ್ ಇಂದ್ರನೇ ಆಗಲಿ ನಿಂತಾನು, ಯಾರು ತಾನೇ ನಿಲ್ಲಲು ಸಾಧ್ಯ? ದೇವಾಸುರರ ಯುದ್ಧಗಳಲ್ಲಿ ನನಗೆ ಬ್ರಹ್ಮನು ಸುಪ್ರೀತನಾಗಿ ಕೊಟ್ಟಿರುವ ಬಾಣ ಸಮೇತ ಇರುವ ಈ ದೊಡ್ಡ ಭಯಂಕರವಾದ ಧನುಸ್ಸನ್ನು ಈಗ ನೂರಾರು ಕಹಳೆಗಳನ್ನು ಧ್ವನಿ ಮಾಡಿ ಎತ್ತಿಕೊಂಡು ಬನ್ನಿರಿ. ಮಹಾ ಸಂಗ್ರಾಮದಲ್ಲಿ ರಾಮ ಲಕ್ಷ್ಮಣರ ಸಂಹಾರಕ್ಕಾಗಿಯೇ ಅದು ಇರುವುದು.
ಕೋಪವಶಕ್ಕೆ ಸಿಲುಕಿದ ಶೂರನಾದ ಆ ರಾವಣನು ಪುತ್ರವಧೆಯಿಂದ ಪರಿತಪಿಸುತ್ತಾ ಯೋಚನೆ ಮಾಡಿ ಸೀತೆಯನ್ನು ಕೊಲ್ಲಲು ಸಂಕಲ್ಪಿಸಿದನು. ಕೆಂಗಣ್ಣುಗಳಿಂದ ಭಯಂಕರ ರೂಪ ತಾಳಿದ್ದ ಆ ರೌದ್ರನು ದೈನ್ಯ ಧ್ವನಿಯುಳ್ಳ ಆ ರಾಕ್ಷಸರೆಲ್ಲರನ್ನೂ ನೋಡಿ ತಾನೂ ದೀನನಾಗಿ, ನನ್ನ ಮಗನು ಕಪಿಗಳನ್ನು ವಂಚಿಸುವುದಕ್ಕಾಗಿ ಅಲ್ಲಿ ಮಾಯೆಯಿಂದ ಯಾವುದನ್ನು ಹೊಡೆದು ಸೀತೆಯೆಂದು ಅದನ್ನು ತೋರಿಸಲಾಗಿತ್ತು. ಅದನ್ನು ಈಗ ನಾನು ನಿಜವಾಗಿಯೂ ಆಚರಿಸಿ ನನ್ನ ಮನಸ್ಸಿಗೆ ಸಂತೋಷವನ್ನು ತಂದುಕೊಳ್ಳುವೆನು. ಛತ್ರಬಂಧುವನ್ನೇ ಅಂದರೆ ರಾಮನನ್ನು ಅನುಸರಿಸಿ ವ್ರತವನ್ನು ಗೈಯುತ್ತಿರುವ ಸೀತೆಯನ್ನು ನಾಶ ಮಾಡುವೆನು ಎಂಬುದಾಗಿ ಮಂತ್ರಿಗಳಿಗೆ ಹೇಳುತ್ತಾ ಕತ್ತಿಯನ್ನು ಬೇಗ ತೆಗೆದುಕೊಂಡನು. ನಿರ್ಮಲಾಕಾಶ ಕಾಂತಿಯುಳ್ಳದ್ದಾದ ಅದನ್ನು ಒರೆಯಿಂದ ಹೊರಕ್ಕೆ ತೆಗೆದು ಪತ್ನಿಯರೊಡನೆಯೂ ಮಂತ್ರಿಗಳೊಡನೆಯೂ ಕೂಡಿ ವೇಗದಿಂದ ಹೊರಟು ಬಂದನು. ಪುತ್ರ ಶೋಕದಿಂದ ಬಹಳವಾಗಿ ಮನಸ್ಸು ಕಲಕಿ ಕೋಪಗೊಂಡವನಾಗಿ ರಾವಣನು ಖಡ್ಗವನ್ನು ತೆಗೆದುಕೊಂಡು ಮೈಥಿಲಿಯಿರುವ ಸ್ಥಳಕ್ಕೆ ವೇಗವಾಗಿ ನಡೆದನು. ಹೊರಟು ಬರುತ್ತಲಿದ್ದ ರಾಕ್ಷಸರನ್ನು ನೋಡಿ ರಾಕ್ಷಸರು ಸಿಂಹನಾದ ಮಾಡಿದರು. ಬಹುಕೋಪದಿಂದಿದ್ದ ಅವನನ್ನು ನೋಡುತ್ತಾ ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುತ್ತಾ, ಈಗ ಈತನನ್ನು ಕಂಡು ಆ ಸಹೋದರರಿಬ್ಬರು ಬಹಳ ಸಂಕಟ ಪಡುವರು. ಕೋಪಗೊಂಡಿದ್ದ ಈತನಿಂದ ನಾಲ್ವರು ಲೋಕಪಾಲಕರು ಅಂದರೆ ಅಗ್ನಿ, ಯಮ, ವರುಣ, ಕುಬೇರರು ಪರಾಜಿತರಾದರಷ್ಟೇ. ಇನ್ನು ಇತರರಾದ ಬಹುಮಂದಿ ಶತ್ರುಗಳು ಯುದ್ಧದಲ್ಲಿ ಬೀಳಿಸಲ್ಪಟ್ಟರು. ಮೂರು ಲೋಕಗಳಿಂದಲೂ ಉತ್ತಮ ವಸ್ತುಗಳನ್ನು ಅಪಹರಿಸಿ ತಂದು ರಾವಣನು ಅನುಭವಿಸುವನು. ಸಾಮರ್ಥ್ಯದಲ್ಲಿಯೂ ಬಲದಲ್ಲಿಯೂ ಈತನಿಗೆ ಸಮನಾದವರು ಪ್ರಪಂಚದಲ್ಲಿಯೇ ಇಲ್ಲ ಎಂಬುದಾಗಿ ಹೇಳಿಕೊಂಡರು. ಹೀಗೆ ಅವರು ಮಾತನಾಡಿಕೊಳ್ಳುತ್ತಿರಲು ಕೋಪಾವೇಶಿತನಾದ ರಾವಣನು ಅಶೋಕವನದಲ್ಲಿದ್ದ ಸೀತೆಯ ಕಡೆಗೆ ಓಡಿ ಬಂದನು. ಹಿತವಾದ ಬುದ್ಧಿ ಹೇಳುವ ಸ್ನೇಹಿತರು ತಡೆದರು. ಬಹಳ ಕೋಪದಿಂದ ಅಂತರಿಕ್ಷದಲ್ಲಿ ಅಂಗಾರಕ ಗ್ರಹವು ರೋಹಿಣಿಯ ಬಳಿಗೆ ಬರುವಂತೆ ಓಡಿ ಬಂದನು. ರಾಕ್ಷಸಿಯರ ವಶಕ ವಶಳಾಗಿದ್ದ ನಿರ್ದೋಷಿಯಾದ ಮೈಥಿಲಿಯು ಒಳ್ಳೆಯ ಕತ್ತಿಯನ್ನು ಹಿಡಿದು ಕೋಪದಿಂದ ಬರುತ್ತಿದ್ದ ರಾಕ್ಷಸನನ್ನು ನೋಡಿದಳು. ಹಿಂಬಾಲಿಸಿ ಬರುತ್ತಿದ್ದ ಪ್ರಿಯಜನರು ನಾನಾ ವಿಧದಲ್ಲಿ ತಡೆಯುತ್ತಿದ್ದರು. ಕತ್ತಿಯ ಸಮೇತ ಇದ್ದ ಈತನನ್ನು ಕಂಡು ಜನಕಕುಮಾರಿ ಸೀತೆಯು ದುಃಖದಿಂದ ಕೂಡಿ ವಿಲಪಿಸುತ್ತಾ ಹೀಗೆಂದಳು: ಬಹಳ ಕೋಪಗೊಂಡು ಈ ದುರ್ಬುದ್ಧಿಯವನು ತಾನೇ ಓಡಿ ಬರುತ್ತಿರುವುದನ್ನು ನೋಡಿದರೆ ನಾಥನಿರುವ ನನ್ನನ್ನು ಅನಾಥಳಂತೆ ಕೊಂದು ಹಾಕುವಂತಿದೆ. ಪತಿಯನ್ನು ಅನುಸರಿಸುತ್ತಾ ಪತಿವ್ರತೆಯಾಗಿರುವ ನನ್ನನ್ನು ಹೆಂಡತಿಯಾಗೋ ರಮಿಸು ಎನ್ನುತ್ತಾ ಬಹಳವಾಗಿ ಪ್ರೇರಿಸಿದನು. ಖಂಡಿತವಾಗಿಯೂ ನಾನು ನಿರಾಕರಿಸಿದನು. ನನ್ನ ಬಳಿ ಬಾರದಿದ್ದ ನನ್ನ ವಿಚಾರದಲ್ಲಿ ಇವನು ನಿರಾಶೆ ಹೊಂದಿದ್ದುದು ವ್ಯಕ್ತವಾಗುತ್ತಿದೆ. ಕೋಪ ಮೋಹಗಳಿಂದ ಕೂಡಿ ನನ್ನನ್ನು ಕೊಲ್ಲಲು ಉದ್ಯುಕ್ತನಾಗಿರುವನು. ಅಥವಾ ನರಶ್ರೇಷ್ಠರಾದ ಆ ಸಹೋದರ ರಾಮ ಲಕ್ಷ್ಮಣರನ್ನು ನನ್ನ ನಿಮಿತ್ತವಾಗಿ ಈ ಅಯೋಗ್ಯನು ಯುದ್ಧದಲ್ಲೀಗ ಕೊಂದುಬಿಟ್ಟನು. ಅಯ್ಯೋ, ರಾಜಪುತ್ರರ ವಿನಾಶಕ್ಕೆ ಕಾರಣವಾದ ಈ ನಿಮಿತ್ತಕ್ಕೆ ಧಿಕ್ಕಾರವಿರಲಿ. ಅಥವಾ ಕ್ರೂರಿಯು ಪಾಪದಲ್ಲಿಯೇ ನಿಶ್ಚಯವಾದ ಬುದ್ಧಿಯುಳ್ಳವರು ಆದ ಈ ರಾಕ್ಷಸನು ರಾಮಲಕ್ಷ್ಮಣರನ್ನು ಕೊಲ್ಲದೆ ಪುತ್ರ ಶೋಕವನ್ನು ಹೊಂದಿ ನನ್ನನ್ನು ಹೊಡೆಯಲು ಬರುತ್ತಿರುವನು. ನೀಚಳಾದ ನಾನು ಹನುಮಂತನ ಮಾತಿನಂತೆ ಮಾಡಲಿಲ್ಲ. ನಿಂದೆಗೆ ಒಳಗಾಗದೆ ನಾನು ಆತನ ಬೆನ್ನಿನ ಮೇಲೆ ಕುಳಿತು ಹೊರಟು ಹೋಗಿದ್ದರೆ ಈಗ ನಾನು ಪತಿಯ ತೊಡೆಯ ಮೇಲೆ ಸತಿಯಾಗಿ ಕುಳಿತುಕೊಂಡು ದುಃಖಿಸುತ್ತಿರಲಿಲ್ಲ. ನನ್ನ ಒಬ್ಬನೇ ಮಗನು ಯುದ್ಧದಲ್ಲಿ ನಷ್ಟವಾಗಿ ಹೋದನೆಂದು ಕೌಸಲ್ಯೆಯು ಕೇಳಿದುದೇ ಆದರೆ ಅವಳು ಎದೆಯು ಒಡೆದು ಅವಳ ಎದೆಯು ಒಡೆದು ಹೋದೀತು. ಆ ಮಹಾತ್ಮನ ಜನ್ಮವನ್ನು, ಬಾಲ್ಯ ಯೌವನಗಳನ್ನು, ಆತನ ಧರ್ಮ ಕಾರ್ಯಗಳನ್ನು, ಸೌಂದರ್ಯವನ್ನು ಆಕೆಯು ಅಳುತ್ತಾ ಸ್ಮರಿಸಿಕೊಳ್ಳುವಳು. ಮಗನು ಹತನಾದನೆಂದು ನಿರಾಶಳಾಗಿ ಮೈಮೇಲೆ ಪ್ರಜ್ಞೆಯೇ ಇಲ್ಲದೆ ಶ್ರಾದ್ದ ಕಾರ್ಯವನ್ನು ಶ್ರಾದ್ದ ಕಾರ್ಯಗಳನ್ನು ಮುಗಿಸಿ ಖಂಡಿತವಾಗಿ ಅಗ್ನಿಯನ್ನು ಪ್ರವೇಶಿಸುವಳು, ಇಲ್ಲವೇ ನೀರಿಗೆ ಬೀಳುವಳು. ಯಾರವ ನಿಮಿತ್ತದಿಂದ ಈ ದುಃಖವು ಕೌಸಲ್ಯಗೆ ಉಂಟಾಗುತ್ತಿದೆಯೋ ಆ ನೀಚಳು ಪಾಪಕಾರ್ಯದಲ್ಲಿ ದೃಢಬುದ್ಧಿಯುಳ್ಳವಳು ಆದ ಕುಬ್ಜೆ ಮಂಥರೆಗೆ ಧಿಕ್ಕಾರವಿರಲಿ. ಚಂದ್ರನಿಲ್ಲದ ಸಮಯದಲ್ಲಿ ಅಂಗಾರಕ ಗ್ರಹದ ವಶಕ್ಕೆ ಬಿದ್ದ ರೋಹಿಣಿಯಂತೆ ಈ ಪ್ರಕಾರ ವಿಲಪಿಸುತ್ತಿದ್ದ ತಪಸ್ವಿ ಸೀತೆಯನ್ನು ನೋಡಿ ಬುದ್ಧಿವಂತನು, ಪರಿಶುದ್ಧನೂ, ಜ್ಞಾನಿಯೂ ಆದ ರಾವಣನ ಮಂತ್ರಿಯಾದ ಸುಪಾರ್ಶ್ವನೆಂಬ ರಾಕ್ಷಸನು ರಾಕ್ಷಸ ರಾಜನಾದ ರಾವಣನನ್ನು ಮಂತ್ರಿಗಳು ತಡೆಯುತ್ತಿರುವಲ್ಲಿ ಈ ಮಾತುಗಳನ್ನಾಡಿದನು. ರಾವಣ, ಸಾಕ್ಷಾತ್ ಕುಬೇರನ ತಮ್ಮನೇ, ಸೀತೆಯನ್ನು ಕೊಲ್ಲಲು ಹೇಗೆ ಮನಸ್ಸು ಮಾಡುತ್ತೀಯೇ? ಕೋಪದಿಂದ ಧರ್ಮವನ್ನು ಹೊಡೆದೋಡುತ್ತಿದ್ದೀಯೇ? ಎಲೈ ವೀರ ರಾಕ್ಷಸ ರಾಜ, ವೇದವಿದ್ಯೆಗಳನ್ನು ಪೂರ್ಣಗೊಳಿಸಿ ವ್ರತಸ್ನಾತನೆನಿಸಿಕೊಂಡು ಯಾವಾಗಲೂ ಸ್ವಕರ್ಮದಲ್ಲಿ ಆಸಕ್ತನಾಗಿದ್ದುಕೊಂಡು ಸ್ತ್ರೀವಧೆಯನ್ನು ಏತಕ್ಕಾಗಿ ನೆನೆಸು ನಡೆಸುತ್ತಿರುವೆ? ರಾಜನೇ, ರೂಪ ಸಂಪನ್ನಳಾದ ಸೀತೆಗಾಗಿ ಕಾದು ನೋಡು. ನಮ್ಮಗಳ ಸಂಗಡ ನೀನು ರಾಮನಲ್ಲಿಯೇ ಕೋಪವನ್ನು ಪ್ರಯೋಗಿಸು. ಕೃಷ್ಣ ಪಕ್ಷ ಚತುರ್ದಶಿಯಾದ ಹಿಂದೆ ನೀನು ಪ್ರಯಾಣ ಸನ್ನದ್ಧತೆಯ ಏರ್ಪಾಡುಗಳನ್ನು ಮಾಡಿ ಅಮಾವಾಸ್ಯೆಯೆಂದು ಸೇನಾ ಸಮೇತನಾಗಿ ವಿಜಯಕ್ಕಾಗಿ ಹೊರಡು. ಶೂರನು, ಬುದ್ಧಿವಂತನು, ರಥಿಕನೂ ಆದ ನೀನು ಉತ್ತಮವಾದ ರಥದಲ್ಲಿ ಕುಳಿತು ದಶರಥ ಕುಮಾರನಾದ ರಾಮನನ್ನು ಕೊಂದು ಸೀತೆಯನ್ನು ಪಡೆಯುವೆ. ಮೈತ್ರಿ ಭಾವದಿಂದ ಧರ್ಮಯುಕ್ತವಾದ ಮಾತನ್ನು ಮಂತ್ರಿಯು ಹೇಳಲು ಅದಕ್ಕೆ ಒಪ್ಪಿ ದುರಾತ್ಮನು ಪರಾಕ್ರಮಿಯೂ ಆದ ಆ ರಾವಣನು ಆ ಬಳಿಕ ಮನೆಗೆ ತೆರಳಿದನು. ಮಿತ್ರರಿಂದೊಡಗೂಡಿ ಪುನಃ ಸಭಾಮಂದಿರಕ್ಕೆ ಹೊರಟು ಬಂದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತ ಮೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.